Hi friends, welcome to my Ashwini AR Kannada YouTube channel. ಇವತ್ತು ಶುಕ್ರವಾರದ ಡೈಲಿ ವ್ಲಾಗ್ ಮಾಡ್ತಾಯಿದ್ದೀವಿ. ನೋಡಿ ಫ್ರೆಂಡ್ಸ್, ನಮ್ಮಮ್ಮ ಮಾರ್ಕೆಟಿಗೆ ಹೋಗಿ ತರಕಾರಿ ಎಲ್ಲ ತೊಗೊಬಂದಿದ್ರು. ನಾನು ಪೂಜೆಗೆ ಅಂತೇಳಿ ಎಲ್ಲ ನೆಲ ಒರೆಸಿ ಬೆಳಗಿಟ್ಟಿದ್ದೆ. ನಮ್ಮ ಪಾಪು ರಾಕಿ ಸ್ವಲ್ಪ ತರಲೆ ಮಾಡ್ತಾಯಿದ್ರು ನೋಡಿ.
ಎಲ್ಲಿ ತಾಸು ತಾಚ್ ತಾಚ್. ಈ ತಗ ಈ ತಗ. ಅಮ್ಮ ಕೊಡು ಅಮ್ಮ.
ಅಯ್ಯೋ, ನನಗೆ ಕೊಡಿ. ಕಿರು, ನಂಗೆ ತಗಮ, ದೊಡ್ಡಮ್ಮ ತಗಮ. ಕಿರು, ಕಿರು, ದೊಡ್ಡಮ್ಮ ಕೊಡು.
ತಿನ್ಬೇಕು ನೋಡವ್ವ.
ಕಿರು, ದೊಡ್ಡಮ್ಮ ತಗಮ.
ನೋಡಿ ಫ್ರೆಂಡ್ಸ್, ನಮ್ಮ ಪಾಪು ಎಷ್ಟು ಸಿಟ್ಟು ಮಾಡ್ತಾನೆ ಅಂತೇಳಿ, ಸಿಕ್ಕಾಪಟ್ಟೆ ಸಿಟ್ಟು ಅವನಿಗೆ. ಹಾಗೆ ನಮ್ಮ ಅಮ್ಮ ನಮ್ಮ ಅಕ್ಕ ಇಬ್ಬರು ಮಾರ್ಕೆಟಿಗೆ ಹೋಗಿ ಬಂದಿದ್ರು. ಇಬ್ಬರು ಮಾರ್ಕೆಟ್ ಮಾಡ್ಕೊಬಂದು ನಮ್ಮಮ್ಮ ಎಲ್ಲ ಎತ್ತಿಕ್ಕನ ಅಂತಬಿಟ್ಟು ಎತ್ತಿಕ್ತಾ ಇದ್ವಿ. ಹಾಗೆ ಫ್ರೆಂಡ್ಸ್, ನಮ್ಮ ಮನೆಯಲ್ಲಿ ಏನದು ಮಾರ್ಕೆಟಿಂದು ಜಗಳ ಅಂತೇಳ್ಬಿಟ್ಟು ಹಾಗೆ ಫುಲ್ ವೀಡಿಯೋ ನೋಡ್ತಾಯಿರಿ, ಗೊತ್ತಾಗುತ್ತೆ ಯಾಕೆ ಏನು ಅಂತೇಳ್ಬಿಟ್ಟು. ಹಾಗೆ ಫ್ರೆಂಡ್ಸ್, ಇವಾಗ ಆಲ್ರೆಡಿ 1 ಗಂಟೆ ಆಗಕ್ಕೆ ಬರ್ತಾ ಬಂದಿದ್ದೆ. ಆಲ್ರೆಡಿ 1 ಗಂಟೆ ಆಗ್ತಾಯಿದೆ. ಹಾಗಾಗಿ ಪಾಪುಗೆ ಮಧ್ಯಾಹ್ನಕ್ಕೆ ಊಟಕ್ಕೆ ಅಂತ ಬಿಟ್ಟು ಏನು ಮಾಡ್ತೀನಿ ಅಂತ ತೋರಿಸ್ತೀನಿ ನೋಡಿ. ಇದು ಪಾಪುಗೆ ಕ್ಯಾರೆಟು, ಆಲೂಗೆಡ್ಡೆ, ಆಮೇಲೆ ಪಲ್ಕ ಸೊಪ್ಪು, ಸ್ವಲ್ಪ ಖಾರದ ಪುಡಿ, ಸ್ವಲ್ಪ ಉಪ್ಪು, ಅನ್ನ ತೊಳೆದಾಕಿದ್ದೀನಿ. ಅದನ್ನೆಲ್ಲ ವಾಶ್ ಮಾಡಿಬಿಟ್ಟು ಸ್ವಲ್ಪ ಎಣ್ಣೆ ಹಾಕಿ ಫಸ್ಟ್ ಎಲ್ಲ ಕುದೀತಾ ಇರುತ್ತಲ್ಲ, ಒಂದೇ ಒಂದು ಅರ್ಧ ಕಾಲು ಟೇಬಲ್ ಸ್ಪೂನಷ್ಟು ತುಪ್ಪನಾದರೂ ಆಯಿತು, ಇಲ್ಲ ಎಣ್ಣೆನಾದರೂ ಆಯಿತು, ಏನಿರುತ್ತೆ ಅದನ್ನು ಸ್ವಲ್ಪ ಹಾಕ್ಬಿಟ್ಟು ಚೆನ್ನಾಗಿದ್ದು ಫುಲ್ ಯಾವ ಥರ ಅಂದರೆ ಬಿಸಿಬೇಳೆ ಭಾತ್ ಆಗುತ್ತಲ್ಲ ಆ ರೀತಿಯಾಗಿ ಅಷ್ಟು ತೆಳುಗೆ ಮಾಡ್ಕೋಬೇಕು. ಆ ರೀತಿಯಾಗಿ ಮಾಡಿಕೊಂಡು ಚೆನ್ನಾಗದು ಮಕ್ಕಳಿಗೆ ಮೋಷನ್ ಆಗಲಿ ಎಲ್ಲ ಚೆನ್ನಾಗಿ ಮಾಡ್ತಾರೆ. ಈ ರೀತಿಯಾಗಿ ಮಾಡ್ಕೋಬೇಕು, ಆರೋಗ್ಯಕ್ಕೂ ಒಳ್ಳೆಯದು. ನಾವು ಈ ರೀತಿಯಾಗಿ ತರಕಾರಿನ ಮಕ್ಕಳಿಗೆ ತಿನ್ನಿಸ್ಬೇಕು. ನಮಗೆ ಅಂತೇಳ್ಬಿಟ್ಟು ಪಲ್ಕ ಸೊಪ್ಪಿತ್ತಲ್ವ, ಹಾಗಾಗಿ ಸ್ವಲ್ಪ ಟೊಮೊಟೊ ಹೆಚ್ಕೊಂಬಿಟ್ಟು ಪಲ್ಕ ಸೊಪ್ಪಿದೆಯಲ್ವ, ಹಾಗಾಗಿ ಸ್ವಲ್ಪ ಪಲಾವ್ ಥರ ಮಾಡ್ಕೊಳ್ಳೋಣ ಅಂತೇಳ್ಬಿಟ್ಟು ಮಾಡ್ಕೊತಿದ್ದೆ. ತರಕಾರಿ ಏನೂ ಹಾಕ್ತಾಯಿಲ್ಲ, ಬರೀ ಸೊಪ್ಪು ಹಾಕ್ಬಿಟ್ಟು ಪಲ್ಕ ಪಲಾವ್ ಮಾಡ್ಕೊತಾ ಇದ್ದೀನಿ. ಪಾಲಕ್ ಸೊಪ್ಪು ಹಾಕ್ಬಿಟ್ಟು ಇವಾಗ ರೈಸ್ ಹಾಕ್ಬಿಟ್ಟು ಟೊಮೊಟೊ ಹಾಕಿ ಈರುಳ್ಳಿ ಹಾಕ್ತೀನಿ ಅಷ್ಟೇ, ಇನ್ನೇನು ಹಾಕೋಕೆ ಹಾಕ್ಬಿಡಿ. ಕೊತ್ತಂಬರಿ ಸೊಪ್ಪಿದೆ ಕೊತ್ತಂಬರಿ ಸೊಪ್ಪು ಹಾಕ್ರಿ, ಇಲ್ಲಾಂದರೆ ಧನಿಯಾ ಪೌಡರ್ ಇದ್ದರೆ ಧನಿಯಾ ಪೌಡರ್ ಹಾಕ್ರಿ. ಇಷ್ಟು ಸಿಂಪಲ್ ರೆಸಿಪಿ, ಕ್ವಿಕ್ಕಾಗಿ ಆಗೋದು.
ಆಲ್ರೆಡಿ ಟೈಮ್ ಆಗ್ತಾ ಇದೆಯಲ್ಲ, ಹಾಗಾಗಿ ಬೇಗ ಅರ್ಜೆಂಟಿಗೆ ಅಂತ ಬಿಟ್ಟು ಅಷ್ಟು ಮಾಡ್ತೀನಿ. ಎಣ್ಣೆನ ಬಿಸಿಗಿಟ್ಟಿದ್ದೀನಿ ನೋಡಿ, ಆಲ್ರೆಡಿ ಬಿಸಿ ಆಗ್ತಾಯಿದೆ. ಟೊಮೊಟೊ ಎಲ್ಲ ಕಟ್ ಮಾಡಿಕೊಂಡು ಇಟ್ಕೊಂಡಿದ್ದೀನಿ. ಈರುಳ್ಳಿನೂ ಕಟ್ ಮಾಡ್ಕೋಬೇಕು. ಇದು ಪಾಪುಗೆ ಫುಲ್ ಎಲ್ಲ ರೆಡಿ ಆದ, ಫುಲ್ ರೆಡಿ ಆದ್ಮೇಲೆ ಒಂದ್ಸಲ ತೋರಿಸ್ತೀನಿ. ಹಾಗೆ ಇವಾಗ ನಮ್ಮ ರಾಕಿ ಹೋಗ್ಬಿಟ್ಟು ಸ್ನಾನ ಮಾಡ್ಕೊತಾ ಇದ್ದಾನೆ. ಅವನು ಇವಾಗ ಪೂಜೆ ಮಾಡಿಬಿಟ್ಟು ಎಲ್ಲ ನೆಲ ಎಲ್ಲ ಒರೆಸಿದ್ದೀನಲ್ವ, ಪೂಜೆ ಮಾಡಿಬಿಟ್ಟು ಆಮೇಲೆ ಅವನು ಊಟ ಮಾಡ್ತಾನೆ. ಬೆಳಗ್ಗೆ ತಿಂಡಿ ಚಿತ್ರಾನ್ನ ಮಾಡಿದ್ವಿ. ಇವಾಗ ಕರೆಂಟ್ ಬೇರೆ ಇಲ್ಲ, ಹಂಗಾಗಿ ಏನು ಸಾಂಬಾರು ಮಾಡೋಕ್ಕೆ ತಿಳಿ ಸಾಂಬಾರೇ ಮಾಡೋಣ ಅಂತೇಳ್ಬಿಟ್ಟು ಈ ರೀತಿಯಾಗಿ ಮಾಡ್ತಾಯಿದ್ದೀನಿ. ಆಮೇಲೆ ಅವ್ರಿಗೆ ತಿಂಡಿ ಎಲ್ಲ ಊಟ ಎಲ್ಲ ಕೊಟ್ಟು ಆಮೇಲೆ ನಾನು ಸ್ನಾನ ಮಾಡಿಕೊಂಡು ಪೂಜೆ ಮಾಡ್ತೀನಿ. ಅವರು ಆಟೋ ಹೊಡಿಯೋಕೆ ಹೋಗ್ತಾರಲ್ವ, ಹಂಗಾಗಿ ಅವರು ಬೇಗ ಅವರಿಗೆಲ್ಲ ಅಡುಗೆ ಮಾಡಿ ಪೂಜೆ ಮಾಡಿಸ್ಬಿಟ್ಟು ಕಳಿಸಿ ಆಮೇಲೆ ನಾನು ಸ್ನಾನ ಮಾಡಿಕೊಂಡು ಪೂಜೆ ಮಾಡ್ತೀನಿ. ಆಮೇಲೆ ಪಾಪು ಅಮ್ಮ ನಮ್ಮ ಅಕ್ಕನ ಮನೆಗೆ ಹೋಗಿದ್ದಾರೆ. ನಾನು ಅಷ್ಟರಲ್ಲಿ ಇಷ್ಟು ಕೆಲಸ ಮಾಡಿ ಮುಗಿಸ್ಬೇಕು. ಸ್ಟ್ಯಾಂಡಿಟ್ಟರೆ ನಮ್ಮ ಪಾಪು ಎಳ್ದಾಡ್ತೇನೆ ಅಂತ ಬಿಟ್ಟು ಎತ್ತಿಟ್ಟಿದ್ದೀನಿ. ಹಂಗಾಗಿ ಕೈಯಲ್ಲಿ ಹಿಡ್ಕೊಂಡು ಮಾಡ್ತಿದ್ದೀನಿ. ಮತ್ತೆ ಈಗ ಅವ್ನು ಬಂದ ತಕ್ಷಣ ಮತ್ತೆ ಎತ್ತಿಕ್ಬೇಕಾಗತ್ತೆ, ಈಗ ಹಿಂಗೆ ಹೋಗಿ ಬರ್ತಾರೆ. ಅದಕ್ಕೆ ನಮ್ಮ ಪಾಪುದು ಹಾಗೆ ಫ್ರೆಂಡ್ಸ್, ಮಕ್ಕಳಿಗೆ ಈ ರೀತಿಯಾಗಿ ತರಕಾರಿ ಡೈರೆಕ್ಟ್ ತಿನ್ನಲ್ಲ ಅಂದರೆ ಈ ರೀತಿಯಾಗಿ ಚಿಕ್ಕದಾಗಿ ಕಟ್ ಮಾಡಬೇಕು. ತೋರಿಸ್ತೀನಿ ಯಾವುದ್ರಲ್ಲಿ ಮಾಡಿದ್ದು. ಇದರಲ್ಲಿ ಚಿಕ್ಕದಾಗಿ ತಗೊಂಡಿದ್ದು ಏನಕ್ಕೂ ಯೂಸ್ ಆಗುತ್ತಾ ಏನೋ ಅಂದ್ಕೊಂಡಿದ್ದೆ, ಹಿಂಗೆ ಯೂಸ್ ಆಗ್ತಿದೆ ಅದು. ನಮ್ಮ ಪಾಪುಗೆ ಇದರಲ್ಲಿ ಸ್ವಲ್ಪ ಎಲ್ಲ ಮೇಲ್ಗಡೆದೆಲ್ಲ ಎರ್ದ್ಬಿಟ್ಟು ಇದ್ರೊಳಗಡೆ ಹಾಕಿ ಆಲೂಗಡ್ಡೆನಾದರೂ ಆಯಿತು, ಕ್ಯಾರೆಟಾದ್ರು ಆಯಿತು, ಬೀನ್ಸಾರು ಆಯಿತು, ಚೆನ್ನಾಗಿ ಫುಲ್ ಚಿಕ್ಕ ಚಿಕ್ಕದಾಗಿ ಆಗೋಗುತ್ತೆ. ಅದು ಬಾಯಿಗೆ ಅನ್ನೋ ಜೊತೆ ಫುಲ್ ಬೆಂದೋಗ್ಬಿಡುತ್ತೆ ಬೇರೆ. ಆ ರೀತಿಯಾಗಿ ಯಾವಾಗಲೂ ಒಂದೇ ಥರ ಕೊಡಬಾರ್ದು, ಅದನ್ನೇ ಡಿಫ್ರೆಂಟಾಗಿ ಮಾಡಿ ಕೊಡಬೇಕು. ಇದ್ರಾಗ ಚೆನ್ನಾಗಿ ಶಾರ್ಪ್ ಆಯಿತು, ಚೆನ್ನಾಗಿ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೆ. ಅದಿರೋದ್ರಿಂದ ಸ್ವಲ್ಪ ಚೆನ್ನಾಗಿ ಯೂಸ್ ಆಯಿತು. ನಾವು ಕೈಯಲ್ಲಿ ಕಟ್ ಮಾಡಿ ಈಗ ಟೈಮ್ ಆಗ್ತಿರುತ್ತೆ. ಹಾಗಾಗಿ ಇದಿದ್ರೆ ಸ್ವಲ್ಪ ಟೈಮ್ ಸೇವ್ ಆಗುತ್ತಲ್ವ, ಹಾಗಾಗಿ ಅದರಲ್ಲಿ ಮಾಡಿದ್ದೀನಿ. ಆಮೇಲೆ ಇದು ಫುಲ್ಲು ಬಿಸಿಬೇಳೆಭಾತ್ ಆಗುತ್ತಲ್ಲ, ಆ ರೀತಿಯಾಗಿ ಫುಲ್ ಸಾಫ್ಟಾಗಿ ಅದು ಈ ಥರ ಫುಲ್ ಸ್ಪೂನಲ್ಲಿ ಹಿಂಗೆ ಎತ್ತಿ ತಿನ್ಸೋ ರೀತಿಲಿ ಬರಬೇಕು, ಆ ರೀತಿಯಾಗಿ ಮಾಡಬೇಕು ಇದನ್ನು. ನೋಡಿ ಆಗ್ತಾಯಿದೆ. ಇದಕ್ಕೆ ನೀರು ಕಮ್ಮಿ ಆದರೆ ಮತ್ತೆ ನೀರು ಸ್ವಲ್ಪ ಹಾಕ್ಕೊಂಡು ಇದು ಮಾಡ್ಕೊಂಡು ಖಾರ ಎಲ್ಲ ಸ್ವಲ್ಪ ಹಾಕಿ, ಅಕಸ್ಮಾತ್ ಖಾರ ಆದ್ರೂ ತುಪ್ಪ ಹಾಕ್ಕೊತೀವಲ್ಲ, ಹಂಗಾಗಿ ಸ್ವಲ್ಪ ಖಾರ ಎಲ್ಲ ಒಡೆಯುತ್ತೆ, ಚೆನ್ನಾಗಿರುತ್ತೆ, ಏನಿರಲ್ಲ. ಹಾಗೆ ಇವಾಗ ಟೊಮೊಟೊ ಎಲ್ಲ ಚೆನ್ನಾಗಿ ಫ್ರೈ ಆಗ್ತಾಯಿದೆ. ಟೊಮೊಟೊ ಎಲ್ಲ ಚೆನ್ನಾಗಿ ಫ್ರೈ ಆಗಿ ಎಲ್ಲ ಎಣ್ಣೆ ಬಿಟ್ಕೊತಾ ಇದೆ ನೋಡಿ. ಇದು ಈ ರೀತಿಯಾಗಿ ಎಣ್ಣೆ ಬಿಟ್ಕೊಂಡ್ಮೇಲೆ ಇದಕ್ಕೆ ಪಲ್ಕ ಸೊಪ್ಪನ್ನು ಹಾಕ್ಬಿಡ್ತೀನಿ. ಇದನ್ನೇ ಕಟ್ ಮಾಡೋಕೆ ಅವಶ್ಯಕತೆ ಇಲ್ಲ, ಯಾಕೆಂದರೆ ಅದೆಲ್ಲ ಫುಲ್ ಎಲ್ಲ ಕರ್ಗೋಗ್ಬಿಡುತ್ತೆ. ಹಿಂಗಿರೋದೇ ಇಲ್ಲ, ಅದು ಸಿಗೋದೇ ಇಲ್ಲ ಬಾಯಿಗೆ, ಆ ರೀತಿಯಾಗಿ ಕರ್ಗೋಗುತ್ತೆ. ಅದನ್ನ ಈ ರೀತಿಯಾಗಿ ಮಾಡ್ಕೊತೀನಿ.
ಹಾಗೆ ಫ್ರೆಂಡ್ಸ್, ಇದು ಎಮರ್ಜೆನ್ಸಿಗೆ ಕ್ವಿಕ್ಕಾಗಿ ಬೇಗ ಆಗೋ ರೆಸಿಪಿ. ಇದು ಚಿಲ್ಲಿ ಚಿಕನ್ ಮಸಾಲ. ಇದೊಂದು ಸ್ವಲ್ಪ ಹಾಕೊಂತಿದ್ದೀನಿ. ಪಾಪುಗೆ ಏನಾದರೂ ಇದನ್ನು ಕೊಡಬೇಕು ಅಂತಿದ್ದರೆ ಇದನ್ನ ಹಾಕ್ತಾ ಇರಲಿಲ್ಲ. ಪಾಪುಗೇನು ಕೊಡಲ್ವಲ್ಲ, ಹಾಗಾಗಿ ಇದೊಂದು ಅರ್ಧ ಅರ್ಧ ಟೇಬಲ್ ಸ್ಪೂನ್ ಅಷ್ಟು ಅಷ್ಟೇ ಹಾಕೊಂಡಿರೋದು. ಚಿಕನ್ ಮಸಾಲ ಇದ್ದು, ಚಿಕನ್ ಮಸಾಲ ಏನಾದ್ರು ಇದ್ರೆ ಇಲ್ಲ ಅದನ್ನು ಹಾಕೊಂಡ್ರೆ ಇನ್ನೂ ಸಖತ್ತಾಗಿರುತ್ತೆ. ನಾನು ಅಷ್ಟೇ ಚಿಕನ್ ಮಸಾಲ ಇದ್ದರೆ, ಒಟ್ಟು ಮಸಾಲೆ ಏನಾದರೂ ಚಿಕನ್ದು ಮತ್ತು ಈ ಥರ ಚಿಲ್ಲಿ ಚಿಕನ್ದು ಏನಾದ್ರು ಇದ್ದರೆ ಈ ರೀತಿ ಮಾಡಿದಾಗ ನಾನು ಹಾಕ್ಕೊತೀನಿ, ಚೆನ್ನಾಗಿರುತ್ತೆ ಟೇಸ್ಟ್ ಮಾತ್ರ, ಕಲರ್ ಸಖತ್ತಾಗಿ ಬರುತ್ತೆ. ಈಗ ಅದಕ್ಕೆ ನೀರು ಹಾಕೊಂಬಿಡ್ತೀನಿ. ಹಾಗೆ ಫ್ರೆಂಡ್ಸ್, ಇದು ರೆಡಿ ಆಯಿತು ನೋಡಿ. ಕಲರ್ ಸಖತ್ತಾಗಿದೆ ಅಲ್ವಾ, ಟೇಸ್ಟು ಸೂಪರಾಗಿರುತ್ತೆ. ಏನಪ್ಪ ಇವರು ಸುಮ್ಮನೆ ಈರುಳ್ಳಿ ಟೊಮೊಟೊ ಹಾಕಿ ಪಾಲಕ್ ಸೊಪ್ಪು ಹಾಕ್ಬಿಟ್ಟು ಖಾರದ ಪುಡಿ ಹಾಕ್ಬಿಟ್ಟು ಚಿಲ್ಲಿ ಚಿಕನ್ ಮಸಾಲೆ ಹಾಕಿ ಸ್ವಲ್ಪ ಉಪ್ಪು ಹಾಕ್ತೀನಿ. ಇವಾಗ ಫಸ್ಟ್ ಉಪ್ಪು ಹಾಕ್ಬಿಡ್ತೀನಿ. ಇಷ್ಟೇ ಹಾಕ್ಬಿಟ್ಟು ಚೆನ್ನಾಗಿರುತ್ತೆ ಹೆಂಗೆ ಅಂದ್ಕೊಬೇಡಿ, ಮಾಡಿ ನೋಡಿ ಆಮೇಲೆ ನನಗೆ ಹೇಳಿ ಹೆಂಗಿತ್ತು ಅಂತೇಳ್ಬಿಟ್ಟು. ಹಾಗೆ ನೀರನ್ನ ಇದರಲ್ಲಿ ಒಂದೆರಡು ಲೋಟ ಹಾಕಿದ್ದೀನಿ ಅಷ್ಟೇ, ಚಿಕ್ಕ ಲೋಟದಲ್ಲಿ 2 ಲೋಟ ಹಾಕಿದ್ದೀನಿ. ಏಕೆಂತಂದ್ರೆ ತರಕಾರಿ ಏನಾದರೂ ಇದ್ದರೆ ಸ್ವಲ್ಪ ಇನ್ನೊಂದು ಅರ್ಧ ಲೋಟ ಹಾಕ್ಬೋದಾಯ್ತು. ಇದ್ರಲ್ಲಿ ತರಕಾರಿ ಏನಿಲ್ವಲ್ಲ, ಬರೀ ರೈಸ್ ಅಷ್ಟೇ ಅಲ್ವಾ ಬೇಯಬೇಕಾಗಿರೋದು. ಹಾಗಾಗಿ ನೀರನ್ನ ಸ್ವಲ್ಪ ಕಡಿಮೆ ಹಾಕ್ಕೊಂಡಿದ್ದೀನಿ ಅಷ್ಟೇ, ಇನ್ನೇನಿಲ್ಲ. ಇದನ್ನು ಮಕ್ಳಿಗೂ ಕೊಡಬೇಕು ಅಂದರೆ ಅದೇ ಚಿಕನ್ ಮಸಾಲ, ಚಿಲ್ಲಿ ಚಿಕನ್ ಮಸಾಲ ಹಾಕಿದ್ನಲ್ಲ ಅದೊಂದು ಹಾಕೋಕೆ ಹೋಗಬೇಡಿ. ಅದೊಂದು ಹಾಕ್ದಂಗಿದ್ರೆ ಮಕ್ಳಿಗೂ ಸಹ ಇದನ್ನು ಮಾಡಿ ತಿನ್ನಿಸ್ಬೋದು. ಟೊಮೊಟೊ ಬೇರೆ ಹಾಕಿದ್ದೀನಲ್ಲ, ಹಂಗೆ ಸಾಫ್ಟಾಗಿ ಚೆನ್ನಾಗಾಗುತ್ತೆ. ಈಗ ಕುಕ್ಕರ್ನ ಕ್ಲೋಸ್ ಮಾಡಿಬಿಡ್ತೀನಿ. ಅದು ಒಂದು ಕುದಿ ಬಂತು, ಈಗ ಕ್ಲೋಸ್ ಮಾಡ್ತೀನಿ. ಕಲರ್ ಮಾತ್ರ ಸಕ್ಕತ್ತಾಗೈತಲ್ಲ, ಅಲ್ಲ ಸಕ್ಕತ್ತಾಗೈತೆ. ಮಾಡಿ ಒಂದು ಸೈಡ್ ಟ್ರೈ ಮಾಡಿ ಡೈಲಿ. ಈ ಕಡೆಗೆ ಪಾಪುದು ಆಗ್ತಾಯಿದೆ, ಪಾಪುದೇನೆಲ್ಲ ಆಲ್ರೆಡಿ ಆಗೇ ಬಿಡ್ತಲ್ವ ನೋಡಿ, ಎರಡು ಕೆಲಸ ಆಗೋಯ್ತು. ಸ್ವಲ್ಪ ಚೆನ್ನಾಗಿ ಚೆನ್ನಾಗಿ ಇದು ಲೋಟದಲ್ಲಿ ಹಂಗೆ ಇಚ್ಕಿದ್ರೆ ಫುಲ್ ಎಲ್ಲ ಕಟ್ಟಾಗುತ್ತೆ ಕ್ಲೀನಾಗಿ. ಸ್ವಲ್ಪ ಕಮ್ಮಿ ಇಟ್ಬಿಟ್ಟು ಬಿಡೋಣ, ಸ್ವಲ್ಪ ಚೆನ್ನಾಗಾಗುತ್ತೆ ಅಷ್ಟೇ. ಪಾಪುದು ಇಷ್ಟು ರೆಡಿ ಆದರೆ ಸಾಕು ನೋಡಿ. ಈ ರೀತಿ ಸ್ವಲ್ಪ ನೀರು ನೀರು ಥರ ಇದೆಯಲ್ವಾ, ಈ ರೀತಿಯಾಗಿ ಇರಬೇಕು. ಇದು ಎಲ್ಲ ಟೇಸ್ಟೆಲ್ಲ ಕರೆಕ್ಟಾಗಿ ನೋಡೋಕೆ ಖಾರ ಪುಡಿ ಉಪ್ಪು ಎಲ್ಲ ಹಾಕಿದ್ದೀನಿ, ತರಕಾರಿ ಎಲ್ಲ ಹಾಕಿದ್ದೀನಿ ಅಂದರೆ ಎಲ್ಲ ಸ್ವೀಟ್ನೆಸ್ಸು ಖಾರ ಎಲ್ಲ ಸಿಗುತ್ತೆ ಇದಕ್ಕೆ. ಚೆನ್ನಾಗಿ ಅದನ್ನು ಒಂದು ಬೌಲಿಗೆ ತೊಗೊಬಿಟ್ಟು ಚೆನ್ನಾಗಿ ಸ್ಮ್ಯಾಶ್ ಮಾಡಬೇಕು. ಚೆನ್ನಾಗಿ ಲೋಟದಲ್ಲೆಲ್ಲ ಚೆನ್ನಾಗಿ ಇಚ್ಚಕ್ಬಿಟ್ಟು ಆಮೇಲೆ ಪಾಪು ತಿನ್ನಿಸ್ತೀನಿ ಅಷ್ಟೇ. ಎಲ್ಲ ಕ್ಲೋಸ್ ಮಾಡಿಟ್ಟಿದ್ದೀನಿ. ಇವಾಗ ಒಂದು ಸ್ವಲ್ಪ ಗ್ಯಾಸೆಲ್ಲ ಇಲ್ಲೆಲ್ಲ ನೀರು ಚೆಲ್ಲಿದ್ದೆ, ಇದೆಲ್ಲ ಒರೆಸಿ ಕ್ಲೀನ್ ಮಾಡಬೇಕು. ಇದು ಕ್ಲೀನ್ ಮಾಡಿದ ತಕ್ಷಣ ಪಾಪುದು ರೆಡಿ ಐತೆ ಅಷ್ಟೇನೇ ಇಲ್ಲ. ನಮ್ಮ ರಾಕಿ ಇವಾಗ ಅವನು ಸ್ನಾನ ಮಾಡ್ಕೊಳಕ್ಕಿನ್ನೂ ಹೋಗಿ ಏನೂ ಬಂದಿಲ್ಲ. ಅಷ್ಟರಲ್ಲಿ ಗ್ಯಾಸೆಲ್ಲ ಒರೆಸ್ಕೊಂಬಿಟ್ರೆ ಫುಲ್ ಮುಗೀತು. ಅವ್ನು ಬಂದು ಪೂಜೆ ಮಾಡ್ಕೊತಾನೆ ಅಲ್ಲಿ, ಇನ್ನೇನಿಲ್ಲ ಅಷ್ಟೇ. ಇವಾಗ ಪಾಪ ಬಂದಮೇಲೆ ನನಗೆ ಊಟ ಕೊಟ್ಟು ಆಮೇಲೆ ಸ್ನಾನ ಗೀನ ಎಲ್ಲ ಮಾಡ್ಕೊಂಬಂದು ನಾನು ನೋಡ್ತೀನಿ. ಪಾಪ ಊಟ ಮಾಡ್ಸೋದು ಲೇಟ್ ಆಯಿತು ಅಂದರೆ ಇವಾಗ ಮಧ್ಯಾಹ್ನದ ಹೊತ್ತಾದರೆ ಪೂಜೆ ಮಾಡಬಾರ್ದು. ಹಾಗಾಗಿ ಸಂಜೆ ಹಂಗೆ ಸ್ನಾನ ಮಾಡ್ಕೊಂಡು ಪೂಜೆ ಮಾಡ್ತೀನಿ. ನಮ್ಮ ರಾಕಿ ಪೂಜೆ ಮಾಡಿ ಹೋಗ್ತಾನೆ, ನಾನು ಸಂಜೆ ಹಂಗೆ ದೀಪ ಹಚ್ತೀನಿ. ಬಂದ ಅನ್ಸುತ್ತೆ.
ಬಂದರು ಆಲೆ. ಈಗ ಒಂದು 2-3 ವಿಜಿಲ್ ಹಾಕಿ ಸಾಕು. ಹಾಗೆ ನಮ್ಮಮ್ಮ ನಮ್ಮಕ್ಕ ಮಾರ್ಕೆಟ್ಗೆ ಹೋಗಿದ್ರಲ್ಲ, ಹಾಗೆ ಮಾವಿನ ಹಣ್ಣು ತೊಗೊಂಡಿದ್ರು. ಆಲ್ರೆಡಿ ಒಂದು ತಿಂದಿದ್ದೀನಿ, 4 ತೊಗೊಂಡಿದ್ರು. ಆಮೇಲೆ ಸೌತೆಕಾಯಿ ತೊಗೊಂಡಿದ್ರು. ಮೂಲಂಗಿ ಇವಾಗ ಸಾಂಬಾರು ಮಾಡೋಣ ಅಂದರೆ ಕರೆಂಟ್ ಇಲ್ಲ, ಅದಕ್ಕೆ ರೈಸ್ ಮಾಡ್ತಾಯಿರೋದು. ಇದು ಸೌತೆಕಾಯಿ ಊಟದ ಜೊತೆಗೆ ಮಾವಿನ ಹಣ್ಣು. ಇದನ್ನು ಸಹ ಊಟ ಮಾಡಬೇಕಾದ್ರೆ ಸೈಡಿಗೆ ಎಲ್ಲರಿಗೂ ಒಂದೊಂದು ಎರಡು ಎರಡು ಪೀಸ್ ಕಟ್ ಮಾಡಿಕೊಡೋದು. ಇದು ಮಾವಿನ ಹಣ್ಣಿನ ಸೀಸನ್ ಅಲ್ವಾ, ಹಾಗಾಗಿ ಮಾವಿನ ಹಣ್ಣು ಯಾವಾಗಲೂ ನಮ್ಮ ಎಲ್ಲರ ಮನೆಯಲ್ಲೂ ಇವಾಗ ಈ ಟೈಮಲ್ಲೆಲ್ಲ ಜಾಸ್ತಿ ಎಲ್ಲರ ಮನೆಯಲ್ಲೂ ಮಾವಿನ ಹಣ್ಣು ಇರುತ್ತೆ ಅಲ್ವಾ. ಫ್ರೆಂಡ್ಸ್, ಯಾವ ರೀತಿಯಾಗಿದೆ, ಸಖತ್ತಾಗಿದೆಯಲ್ಲ ನೋಡಿ, ಸೂಪರಾಗಿ ಬಂದಿದೆ. ನಾನು ಹೇಳಿಲ್ವಾ ಚೆನ್ನಾಗಿ ಬರುತ್ತೆ ಅಂತ, ಟೇಸ್ಟು ಸಖತ್ತಾಗಿರುತ್ತೆ. ಒಂದ್ಸತಿ ಟ್ರೈ ಮಾಡಿ ಮಾಡಿ ನೋಡಿ ಗೊತ್ತಾಗುತ್ತೆ ಯಾವ ರೀತಿಯಾಗಿದೆ ಅಂತ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ಚೆನ್ನಾಗಿ ಬಂದಿದೆ. ಸಿಂಪಲಾಗಿ ಬೇಗ ಕ್ವಿಕ್ಕಾಗಿ ಆಗೋದು. ಒಂದು 3 ವಿಜಿಲ್ ಹೊಡ್ಸಿದ್ರೆ ಫುಲ್ ಕ್ಲೀನಾಗಿ ಆಗೋಗ್ಬಿಡುತ್ತೆ. 2 ವಿಜಿಲ್. ಹಾಗೆ ನೋಡಿ ಫ್ರೆಂಡ್ಸ್, ಪೂಜೆ ಎಲ್ಲ ಆಗೋಗಿದೆ. ಇವಾಗ ನಮ್ಮ ಅಪ್ಪಾಜಿನೂ ಮಾರ್ಕೆಟ್ ಮಾಡ್ಕೊಂಬಂದಿದ್ದಾರೆ.
ತೋರ್ಸು, ಏನು ತಂದ್ರೆ ತೋರ್ಸು.
ಅದೇ ನೋಡಿ ನೋಡಿ ಫ್ರೆಂಡ್ಸ್, ನಮ್ಮ ಮನೆಯಲ್ಲಿ ನಮ್ಮ ಅಮ್ಮನೂ ಮಾರ್ಕೆಟ್ ಮಾಡ್ಕೊಂಬೈತೆ, ಇವತ್ತು ನಮ್ಮ ಅಪ್ಪಾಜಿನೂ ಮಾರ್ಕೆಟ್ ಮಾಡ್ಕೊಂಬೈತೆ ನೋಡ್ರಿ. ಇವತ್ತು ಡಬಲ್ ಧಮಾಕ ಆಗೈತೆ.
ನಾನು
ನಮ್ಮ ಅಪ್ಪಾಜಿ ಎಲ್ಲ ಎಷ್ಟು ಚೆನ್ನಾಗಿ ತಂದೈತೆ ಎಲ್ಲ ತರಕಾರಿನ. ನಮ್ಮಮ್ಮ ಬರೀ ಬೀನ್ಸು, ಟಮಟೆ ಹಣ್ಣು,
ನಿಮ್ಮ ಅಪ್ಪ ಅಂತಂದ್ರೆ ಅದೇ ಅಂತಂದನಲ್ಲ, ಅದಕ್ಕೆ ಅಂತದೀಯ.
ಪಾಲಕ ಸೊಪ್ಪು ಇಷ್ಟೇ ತಂದಿರೋದು. ನಮ್ಮ ಅಪ್ಪಾಜಿ ನೋಡಿ ಮಂಥನ ಮಾಡೋದು, ಅದಕ್ಕೆ ಬೆಂಡೆಕಾಯಿ ಆಲೂಗಡ್ಡೆ ಎಲ್ಲ ತಗೊಂಬಂದಿತ್ತೆ.
ಹ್ಞೂ, ಮತ್ತೆ ಕೊತ್ತಂಬರಿ ಸೊಪ್ಪು ಯಾರು ತಂದರು? ಫೋನ್ ಮಾಡು, ನಿನ್ನ ಮಗ ನೋಡ್ಕೊಡ್ತಾನೆ. 40 ರೂಪಾಯಿ.
ಅವ ಬಿಡು.
40 ರೂಪಾಯಿ ಕೊಡ್ತೇನೆ ಟೊಮೆಟೊ.
ಇದು ಹೆಂಗೆ?
60 ರೂಪಾಯಿ.
ನಾನು ಹಂಗೆ ತಂದೆ.
ಮೆಣಸಿನ್ಕಾಯಿ
15 ರೂಪಾಯಿ ಕಾಲು ಕೆಜಿ.
ನಿಮ್ಮ ಮಗ ನೋಡ್ಕೊಡ್ತಾರೆ. 15 20 ರೂಪಾಯಿ.
ಏನು 15 ರೂಪಾಯಿ ಕಾಲು ಕೆಜಿ? 15 ರೂಪಾಯಿ.
20 ರೂಪಾಯಿ ಆಲೂಗಡ್ಡೆ.
ಇದು 190 ರೂಪಾಯಿ ಆಯ್ತು ಇಷ್ಟು. ಇದು 100 ರೂಪಾಯಿ ಆಯ್ತು.
ಅರ್ಧ ಕೆಜಿಗೆ ಆಲೂಗಡ್ಡೆಗೆ ಇವ್ರು ಉಣ್ಣಲ್ಲ ಕಣಮ್ಮ.
ಸೊಪ್ಪಿಂದು ಏನು ಸೊಪ್ಪದು?
ಚೆನ್ನಾಗಿ ದಂಟು ಸೊಪ್ಪು.
ಉಷ್ಟುವ ದಂಟು ಪಾಲಕ ಸೊಪ್ಪು.
ಅದು ಪಾಲಕ, ಸಬ್ಬಕ್ ಸೊಪ್ಪು.
ಪಾಲಕ ಸೊಪ್ಪು ಗೊತ್ತು, ಸಬ್ಬಕ್ಕಿ ಸೊಪ್ಪು,
ಇದು ಕೊಳ್ತೋಗುತ್ತಿದ್ದೀರ ಮೆಂತ್ಯವಲೆ.
ಮೆಂತೆ, ಪಲ್ಕ, ದಂಟು, ಅದೇನದು
ಸಬ್ಬಾಕ್ಸಿ ಒಂದು ವರ್ಷದಲ್ಲಿ ಸಬ್ಬಾಕ್ಸಿ ಒಟ್ಟು 3 ರೂಪಾಯಿ ಕೊಡ್ತೀವಿ ಅಂತ ಕೊಟ್ಟಾರ ಬುದ್ಧಿವಂತರು.
ಸಬ್ಬಾಕ್ಸಿ, ಕೊತ್ತಂಬರಿ ಸೊಪ್ಪು. ಸೊಪ್ಪು ಇಷ್ಟು ತಗೊಂಬಂದಿದ್ದೆ
ನಾನು ಹೇಳಿ ಕೇಳಿ ಹಾಕ್ಸಿದ್ದು 20 ರೂಪಾಯಿ.
ನಮ್ಮಗೆ.
ಇದಕ್ಕೆ 20 ರೂಪಾಯಿ.
10 ರೂಪಾಯಿ ಮೂರು ಮಾರ್ಕೆಟಲ್ಲಿ.
ನೋಡಿ, ನಮ್ಮ ಶುಕ್ರವಾರ ಪೂಜೆ ಆಯಿತು. ಈಗ ಸಾಂಬ್ರಾಣಿ
ಇವು
ಇದು ಟೋಟಲ್ 300 ರೂಪಾಯಿ ಆಯ್ತು.
ಹಾಕ್ತಿದ್ದಾರೆ.
ಅದು 20
ಇದು ಹಾಕಿದ ತಕ್ಷಣ
20 ರೂಪಾಯಿ.
ರೂಪಾಯಿ ಮೂರು.
ಮುಗೀತು ಪೂಜೆ.
10 ರೂಪಾಯಿಗೆ ಎರಡು ತಗೊಂಬಂದಿ ನಾವು.
ಇದು 10 ರೂಪಾಯಿ ಒಂದೇ.
ಇದೇ ಹಾಕ್ತಾರೆ ಇದು ಒಂದ
10 ರೂಪಾಯಿ ಚೇಂಜ್ ಉಳಿದೈತೆ ಅಂದು ಕೊಡವತ್ತು ನಾನು.
ಎರಡು ಕೊಟ್ಟು ಇಷ್ಟಕ್ಕಂತ ಆಗಿದ್ದಿ ಅಂದ್ರೆ ಎರಡು ಕೊಡು.
ನೋಡು, ಎಷ್ಟು ಕ್ಲೀನಾಗಿ ಮಾರ್ಕೆಟ್ ಮಾಡಿ. ಇನ್ನೂ ಏನು ಮಾರ್ಕೆಟ್ ಮಾಡಿ.
ನಾನು ಹಿಂಗೆ ನೀನು ಸಿಂಪಲ್ ಆಗಿ ಮಾಡ್ಕೊಂಡಿರೋದು.
300 ರೂಪಾಯಿ ಆಯ್ತು ಇಷ್ಟಕ್ಕೆ.
ನಾನು ಒಂದು ಕೆಜಿ ಟೊಮೆಟೊ, ಮಾವಿನ ಒಂದು ತಂದೀನಿ ನೋಡಪ್ಪ.
ಟಮಟ ಹಾಗೆ ಫ್ರೆಂಡ್ಸ್, ನಮ್ಮಮ್ಮಗೆ ಅಪ್ಪಾಜಿ ಇವತ್ತು ತಗೊಂಬರುತ್ತೆ ಅಂತ ಗೊತ್ತಿರಲಿಲ್ಲ. ಹಂಗಾಗಿ ನಮ್ಮಮ್ಮನ ಬೆಳಗ್ಗೆನೆ ನಮ್ಮ ಅಕ್ಕ ಬಂದು ಅಂತೇಳಿ ಹೋಗಿದ್ರು ಮಾರ್ಕೆಟಿಗೆ. ಆಮೇಲೆ ನಮ್ಮ ಅಪ್ಪಾಜಿನೂ ಫೋನ್ ಮಾಡಿ ಹೇಳಿಲ್ಲ, ನಾನು ತರ್ತೀನಿ ಅಂತ ಹೇಳ್ಬಿಟ್ಟು ಸುಮ್ಮನೆ ತಗೊಂಬಂದರು. ಹಂಗಾಗಿ ನಮ್ಮ ಮನೇಲಿ ಅವತ್ತು ಬರೀ ತರಕಾರಿ ಸೊಪ್ಪು ಬರೀ ಅದೇ ಇತ್ತು. ಅಂದರೆ ನಮ್ಮ ಅಪ್ಪಾಜಿ ತಂದಿರೋದು ಒಂದು ಐಟಮ್, ಒಂದೆರಡು ಐಟಮ್, ಮೂರು ಐಟಮ್ ನಮ್ಮ ಅಮ್ಮನೂ ತಂದಿರಲಿಲ್ಲ. ಅಪ್ಪಾಜಿ ಅಂತಲ್ಲ ಅಲ್ಲಿ ಸರಿ ಆಯಿತು. ಹಾಗೆ ಫ್ರೆಂಡ್ಸ್, ಅವ್ರು ಯಾವಾಗಲೂ ಹಂಗೆ ಹಿಂಗೆ ಚಿಕ್ಕ ಪುಟ್ಟಕ್ಕೆ ಈ ಥರ ಸುಮ್ಮನೆ ಹಂಗೆ ಹಂಗೆ ಇದು ಮಾಡ್ತಿರ್ತಾರೆ. ನೀನು ಇಂಥದ್ದು ತಂದಿಯಲ್ಲ, ನೀನು ಇಂಥದ್ದು ತಂದಿದ್ದೀಯಾ, ನಾನು ತಂದಿರೋದೇ ಸರಿ ಅಂತ ಹಂಗೆ ಆಡ್ತಿರ್ತಾರೆ. ನೋಡಿ ಫ್ರೆಂಡ್ಸ್, ಇಲ್ಲಿ ನಮ್ಮ ಮನೆ ಮುಂದೆ ಬೆಳಗ್ಗಿಂದ ಒಂದು ನಾಯಿ ಮರಿ ಇತ್ತು.
ಕೊಡ್ದತ್ತಂತಲೇ.
ನಾವು ಅದು ಕವರು ಕವರು ಅಂದ್ಕೊಂಡಿದ್ವಿ. ಕಾರಾಟದ ಮಲ್ಕೊಂಡೇ ಇರುತ್ತೆ. ಯಾರೋ ನೀರೆಲ್ಲ ಹಾಕಿದ್ರಂತೆ, ಅದು ಎದ್ದಂಡಿಲ್ಲಂತೆ. ಪಾಪ ಅದು ಹಾಲು ಗೀಲು ಏನೂ ಕುಡ್ದಿರಲಿಲ್ಲ ಅನಿಸುತ್ತೆ.
ಕುಡಿಬೇಕು
ಹಂಗಾಗಿ ನಮ್ಮ ರಾಕಿ ಸ್ನಾನ ಎಲ್ಲ ಪೂಜೆ ಎಲ್ಲ ಮಾಡಿದ್ಮೇಲೆ ಬಂದ್ಬಿಟ್ಟು ಇಲ್ಲಿ ನಾಯಿ ಮರಿಗೆ ಹಾಲು ಹಾಕಿದ್ರೆ ಏನಾದ್ರು ಎದ್ದೋಗ್ಬೋದು ಅಂತ ಹೇಳ್ಬಿಟ್ಟು ಹಾಲು ತಗೊಂಬಂದು ಫಸ್ಟ್ ನೋಡ್ದೆ. ಒಂದು ಸ್ವಲ್ಪ ಚಿಪ್ಪಲ್ಲಿ ಹಾಕ್ಕೊಂಡೋಗಿ ಫಸ್ಟ್ ನೋಡ್ದೆ ಅದು ಕುಡಿಯುತ್ತೆ ಹೆಂಗೋ, ಸುಮ್ಮನೆ ವೇಸ್ಟ್ ಯಾಕೆ ಮಾಡೋದು ಅಂತ ಹೇಳ್ಬಿಟ್ಟು ಅದೇ ಎತ್ತು ಫಸ್ಟು ರಾಪಾಡ್ಕೊಂಡು ಕುಡಿತಿತ್ತು.
ಯಾರು?
ಹಂಗಾಗಿ ಒಂದೆರಡು ಸಲ ಹಾಲು ಹಾಕಿದ್ವಿ, ಕ್ಲೀನಾಗಿ ಕುಡೀತು ಅದು.
ಪಂಜಿ. ಇಲ್ಲಪ್ಪ, ನಾನು ಎತ್ಕೊಳಲ್ಲಪ್ಪ.
ನಾಯಿ ಮರಿ ಸಣ್ಣ ಅಲ್ಲಿಡ, ನಾಯಿ ಮರಿ ಚಿನ್ನಿ ಅಲ್ಲಿಡ, ನಾಯಿ ಮರಿ, ನಾಯಿ ಮರಿ ಇಲ್ಲಿ ಗಿಡದ ಹತ್ರ ತಗೊಂಬ.
ತೆಗಿಯೋದು
ಇಲ್ಲಿ ಯಾರೋ ಚೀಲ ಗೀಲ ಹಾಕಿರತ್ತು
ಅದಕ್ಕೆ ಹಾಕಲಿ.
ಮಳಗ್ ನೆಂದ.
ಮಾಡಂಗೆ ಅಂದ್ರೆ ಕಾಂಪೌಂಡ್ ಒಳಗೆ ಬಿಟ್ಕೊಳೋದು. ಮಳೆ ಬಂದರೆ ಸ್ವಲ್ಪ ರೂಢಿ ಆಗಲಿ, ಅಲ್ಲಿ ತನಕ ಇಲ್ಲಿರೋದು.
ಕುಡಿತು ಅಷ್ಟು ಅಲ್ವೇ?
ಅದು ಹೊಟ್ಟೆಗಿಲ್ದಲೆ ಹಂಗೆ ಸೈಲೆಂಟಾಗಿ ಮಂಕಂಡೈತಿ.
14 ಕಡೆಗೆ ಸೊಪ್ಪು.
ಚಪ್ಪಲಿ ಹಾಕ್ರಿ, ಮುಳ್ಳಿದಾವೆ. ಸೊ ನನಗೆ 3 ದಿವಸದಿಂದ ನೂತೈತೆ ಮುಳ್ಳು ಚುಚ್ಕೊಂಡು. ಅಶೋ, ಆ ಚಪ್ಪಲಿ ಹಾಕ್ಬಿಡ್ರಿ.
ಹ್ಞೂ. ಕರೆಕ್ಟ್.
ಅದೇ.
ಏನದ ಶಾನೆ? ಏನದ?
ಬೌ ಬೌ.
ಹಾ, ಏನದ? ನಾಯಿ.
ಬೋ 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 ಇದು ಇಲ್ಲುಡಿಲಿ ಅಂತೈತಿ.
ಒಂದು 10 10 ಬಿಡ.
ಬಿಡುತ್ತ ಚೆನ್ನಾಗಿ ಬಿಟ್ಟು ನೀರು.
ಅಮ್ಮ ಅಲ್ಲಡಮ್ಮ.
ಗಿರು ಗಿರು ಕಚ್ಚ ನಾಯಿಗೆ ಕೆಂಬಿರಿ ತಕೊಂಡ್ರಕಿಲ್ಲಿ.
ಕೊಚ್ಚುತ್ತವೆ ಅದ್ರೊಳಗೆ ನೋಡಿ ಇರ್ಬೆ ಖಾಲಿ.
ನೋಡಿರಿ.
ಇರು ಕಡಿತಕ್ಕ ಕೆಂಬಿರಿ.
ತಣ್ಣಗಾಗ ತಿಕ್ ರಾಕೇಶ, ತಣ್ಣಗಿರ್ಬೇಕದು.
ನೀವು ತಣ್ಣ ನೆಲದ ಮೇಲೆ ಮಕ್ಕಂತೀರ?
ಬಾ ಅಂತೈತಿ.
ಹಾ.
ಹ್ಞೂ.
ಬಾ ಅಂತಿದ್ದಾನೆ. ಬ ಬ ಬ ಬ ಬ ಬ ಬ. ಓಯ್ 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 ಓಯ್. ಏ, ಹಾಗೆ ನಾಯಿ ಮರಿನ ನಾವೇ ಸಾಕೊಳ್ಳೋಣ ಅಂತ ಹೇಳ್ಬಿಟ್ಟು ಮನೆ ಹತ್ರ ಹಾಕೊಂಡಿದ್ವಿ ಅದನ್ನು. ಹಾಗೆ ಫ್ರೆಂಡ್ಸ್, ನಮ್ಮ ಪಾಪಗೆ ನಾಯಿ ಮರಿ ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ಅದಕ್ಕೆ ಬೋ ಬೋ ಅಂತ ಅಲ್ಲೇ ನಿಂತ್ಕೊಂಡು ಬರ್ತಿರ್ಲಿಲ್ಲ ಅವನು. ಪಾಪ ನಾಯಿ ಮರಿ ನೋಡ್ಕೊಂಡು ಅಲ್ಲೇ ನಿಂತ್ಕೊಂಡಿದ್ದ. ಹಾಗೆ ನಾನು ಸಂಜೆ ಎಲ್ಲ ಸ್ನಾನ ಗೀನ ಮಾಡ್ಕೊಂಡು ಪೂಜೆ ಎಲ್ಲ ಮಾಡಿ ಮುಗಿಸಿದ್ದೆ. ಇವಾಗ ಟೈಮ್ ಆಲ್ಮೋಸ್ಟ್ 10, 10:30 ಆಗಿತ್ತು ಅನಿಸುತ್ತೆ. ನಮ್ಮಮ್ಮ ದೇವ್ರ ಮನೆ ಎಲ್ಲ ತೊಳೆದು, ನಮ್ಮ ಪಾಪನ ಮಲ್ಕೊಳ್ಳೋದು ಲೇಟ್ ಅಲ್ವಾ, ಹಂಗಾಗಿ ದೇವ್ರ ಮನೆ ಎಲ್ಲ ಒರೆಸಿ ದೀಪ ಎಲ್ಲ ಬೆಳಗಿ ಕ್ಲೀನ್ ಮಾಡಿ ಮಲ್ಕೊಂಡ್ರೆ ಬೆಳಗ್ಗೆಗೆ ಈಸಿ ಆಗುತ್ತೆ ಅಂತ ಬಿಟ್ಟು ನಮ್ಮಮ್ಮ ಎಲ್ಲ ರೆಡಿ ಮಾಡ್ತಾಯಿದ್ರು. ಹಾಗೆ ಫ್ರೆಂಡ್ಸ್, ನಾನು ಮಾಡಿರೋ ವಿಡಿಯೋ ನಿಮ್ಗೆ ಇಷ್ಟ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನನ್ನ ಚಾನಲ್ಗೆ ಪ್ಲೀಸ್ ಸಪೋರ್ಟ್ ಮಾಡ್ತಾಯಿರಿ. Okay friends, bye.